ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಕೆಲ ಬೇಡಿಕೆಗಳ ಜೊತೆ ಅಧಿಕಾರಿಗಳೇ ಮೂಲಭೂತ ಸೌಕರ್ಯಗಳು ಒದಗಿಸಲು ಆಗ್ರಹಿಸಿ ಮುಷ್ಕರ ಕೈಗೊಳ್ಳಲಾಯಿತು. ಮಾಧ್ಯಮದೊಂದಿಗೆ ಸಂಘದ ಜಿಲ್ಲಾಧ್ಯಕ್ಷರಾದ ಮೋತಿಲಾಲ್ ಚೌಹಾಣ್ ಮಾತನಾಡಿ, ಗ್ರಾಮ ಆಡಳಿತ ಅಧಿಕಾರಿಗಳು ಅನುಭವಿಸುತ್ತಿರುವ ಕಷ್ಟಗಳು ಹಾಗೂ ಕೆಲಸದೊತ್ತಡದ ಬಗ್ಗೆ ಹೇಳುತ್ತಾ ತಮ್ಮ ಬೇಡಿಕೆಗಳಾದ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ಹಾಗೂ ಉತ್ತಮ ಗುಣಮಟ್ಟದ ಮೊಬೈಲ್ ಫೋನ್ಗಳ ಜೊತೆಗೆ ಪ್ರಿಂಟರ್ ಮತ್ತು ಸ್ಕ್ಯಾನರ್ ಹಾಗೂ ಟೇಬಲ್, ಕುರ್ಚಿ, ಲ್ಯಾಪ್ಟಾಪ್ ನೀಡಬೇಕೆಂದು ಆಗ್ರಹಿಸಿದರು. Mallikarjuna Sangolagi, N K S T four news, Kalaburagi.
Karnataka ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದಂತೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಘಟಕ ಹಾಗೂ ಅದೇ ರೀತಿಯಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಸತತ ಇದು ಐದನೇ ದಿನ ಮುಷ್ಕರ. ಮುಷ್ಕರ ನಮ್ಮ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳ ಒಂದು ಬೇಡಿಕೆಗಳ ಕುರಿತು ಮುಷ್ಕರವಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಸಂಘವು ಇಂದು ಐದನೇ ದಿನದ ಒಂದು ಮುಷ್ಕರಕ್ಕೆ ಕಾಲಿಡ್ತಾ ಇದೆ. ಅದರಂತೆ ಜಿಲ್ಲೆಯ ಸಮಸ್ತ ಗ್ರಾಮಾಡಳಿತ ಅಧಿಕಾರಿಗಳು ಕೂಡ ಹಾಗೂ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರುಗಳು, ಸಮಸ್ತ ಜಿಲ್ಲೆಯ ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳು ಕೂಡ ಇಲ್ಲಿ ಆಗಮಿಸಿದ್ದಾರೆ. ನಮ್ಮ ಬೇಡಿಕೆಗಳು, ಗ್ರಾಮ ಆಡಳಿತ ಅಧಿಕಾರಿಗಳು ನಮ್ಮ ಲೋಕಲ್ ಭಾಷೆಯಲ್ಲಿ ತಲಾಟಿ ಅಂತ ಕಿಸಿ ಎಕ್ಸ್ಪ್ಲೇನ್ ಮಾಡ್ತೀವಿ ಅಥವಾ ಕರಿತೀವಿ ನಾವು ಗ್ರಾಮ ಮಟ್ಟದಲ್ಲಿ ಅಥವಾ ಲೋಕಲ್ ಭಾಷೆಯಲ್ಲಿ. ಸರ್, ನಮ್ಮ ಬೇಡಿಕೆಗಳು ಸುಮಾರಿವೆ, ಬಟ್ ಕೆಲವು ಮೂಲಭೂತ ಬೇಡಿಕೆಗಳು ಈಡೇರ್ಲಿ ಮೂಲಭೂತ ಬೇಡಿಕೆಗಳು ಈಡೇರಿಸಲಿ ಸರ್ಕಾರ ಒಂದು ಸರ್ಕಾರ ಒಂದು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದೀವಿ. ಸತತ ಇದು ಐದನೇ ದಿನ ನಮ್ಮ ಮುಷ್ಕರ. ಸರ್, ಬೇಡಿಕೆಗಳು ನಮ್ದು ಏನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ತಾಂತ್ರಿಕ ಕೆಲಸಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. ಸೊ ತಾಂತ್ರಿಕ ಕೆಲಸಗಳು ಅಂತ ತಾವು ಜವಾಬ್ದಾರಿ ವಹಿಸಿದ್ದೇ ಆದ್ರಲ್ಲ, ವಹಿಸಿರಿ, ಅದಕ್ಕೆ ಅಂತ ತಾಂತ್ರಿಕ ಹುದ್ದೆ ಅಂತ ಕೇಸಿ ನೀವು ನಮ್ಗಳಿಗೆ ಪರಿಗಣಿಸಿ ಅದಕ್ಕೆ ತಕ್ಕಂತೆ ವೇತನ ಕೊಡಿ, ಅದಕ್ಕೆ ತಕ್ಕಂತೆ ವೇತನ ಕೊಡಿ. ನಮಗೆ ಯಾವುದೇ ರೀತಿಯಲ್ಲಿ ಪೀಠೋಪಕರಣಗಳಾಗ್ಲಿ ಅಥವಾ ನಮ್ದೇ ಆದ ಒಂದು ಗ್ರಾಮ ಮಟ್ಟದಲ್ಲಿ ಕಚೇರಿ ಇಲ್ಲ. ನಾವು ಈಗಲೂ ಕೂಡ ಗ್ರಾಮ ಆಡಳಿತ ಅಧಿಕಾರಿಗಳು ಯಾವುದೋ ಗ್ರಾಮಗಳಲ್ಲಿ ನಾವು ಎಲ್ಲಾ ಗ್ರಾಮಗಳಲ್ಲಿ ನಾವು ನೋಡ್ತೀವಿ. ನಾರ್ಮಲಿ ಗ್ರಾಮ ಮಟ್ಟದಲ್ಲಿ ನಾವು ಹನುಮಂತ ಟೆಂಪಲ್ ಕಟ್ಟಿ ಮೇಲೆ ಕೆಲಸ ಮಾಡ್ಬರ್ತೀವಿ, ಕೆಲವು ಆ ದೇವಸ್ಥಾನಗಳ ಎದುರುಗಡೆ ಕೆಲಸ ಮಾಡ್ಬರ್ತೀವಿ, ಕೆಲವು ಮಸೀದಿ ಎದುರುಗಡೆ ಕೆಲಸ ಮಾಡ್ಬರ್ತೀವಿ. ಇಂಥ ಪರಿಸ್ಥಿತಿ ಇದೆ. ಹಾಗಿದ್ಮೇಲೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಕೂಡ ಸರ್ಕಾರ ಮಟ್ಟದಲ್ಲಿ ಆ ನಮ್ಗೆ ಬಹಳಷ್ಟು ಕೆಲಸದ ಅಧಿಕ ಒತ್ತಡ ಆಗ್ತಾ ಇದೆ. ಕೆಲಸದ ಅಧಿಕ ಒತ್ತಡ ಒತ್ತಡದಿಂದ ನಮ್ಗೆ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾ ಇದೆಯೋ, ಕುಟುಂಬ ಕಲಹಗಳಾಗ್ತಾ ಇದೆ. ಇತ್ತೀಚಿನ ಈ ಸುಮಾರು ಒಂದು ತೊಂದರೆಗಳಿಂದ ನಾವು ದಾಟ್ತಾ ಇದೀವಿ. ಸೊ ಈ ನಿಟ್ಟಿನಲ್ಲಿ ನಾವು ಐದನೇ ದಿನದ ಮುಷ್ಕರ ಐದೇ ದಿನದ ಮುಷ್ಕರ ಕೂಡ ಯಶಸ್ವಿಯಾಗಿದೆ. ನಮ್ಮ ಇವತ್ತು ಮಾನ್ಯ ಕಂದಾಯ ಸಚಿವರು ನಮ್ಮ ರಾಜ್ಯ ಸಂಘಕ್ಕೆ ಒಂದು ಕರೆ ಕೊಟ್ಟು ಈ ಒಂದು ಈಗಾಗಲೇ ಸಭೆ ಪ್ರಾರಂಭವಾಗಿದೆ ಆ ಕಂದಾಯ ಭವನದ ಕಂದಾಯ ಸಚಿವರ ಒಂದು ಕಾರ್ಯಾಲಯದಲ್ಲಿ. ಸೊ ಇವತ್ತು ಆಗು ಹೋಗುಗಳನ್ನು ಏನು ನಮ್ಮ ರಾಜ್ಯ ಸಂಘ ನಿರ್ದೇಶನ ಮಾಡುತ್ತೆ, ಆ ನಿರ್ದೇ ನಿರ್ದೇಶನ ತಕ್ಕಂತೆ ನಾವು ಮುಂದಿನ ಬೆಳವಣಿಗೆ ಏನಿದೆ ನಾವು ನಿರ್ಧಾರ ಮಾಡ್ಬೇಕಾಗತ್ತೆ. ಸೊ ಈ ತಕ್ಕಂತೆ ಮೂಲ ಒಟ್ಟಾರೆ ಈ ಒಂದು ಮುಷ್ಕರದ ಮೂಲ ಉದ್ದೇಶ ನಮ್ಮ ಬೇಡಿಕೆಗಳು ಈಡೇರಿಸಲಿ ಸರ್ಕಾರ ಅನ್ನೋ ಒಂದು ಒಂದೇ ಒಂದು ಆ, ತಾತ್ಪರ್ಯ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಕೂಡ ನಾವು ಜಿಲ್ಲಾ ಸಂಘ ನಾವು ಇಲ್ಲಿ ಮುಷ್ಕರ ಮಾಡ್ತಾ ಇದೀವಿ ಸರ್.
ತಮ್ಮ ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಅಂತಂದ್ರೆ ಸರ್ಕಾರ?
ಸರ್, ಬೇಡಿಕೆಗಳು ಈಡೇರ ಒಂದ್ ವೇಳೆ ಈಡೇರಿಕೆ ಆಗದೆ ಪಕ್ಷದಲ್ಲಿ ಏನ್ ನಮ್ಮ ರಾಜ್ಯ ಸಂಘವು ಏನ್ ನಿರ್ದೇಶನ ನೀಡುತ್ತೆ, ಏನ್ ಡೈರೆಕ್ಷನ್ ನೀಡುತ್ತೆ, ಆ ನಿಟ್ಟಿನಲ್ಲಿ ನಾವು ಮುಂದಿನ ಹೆಜ್ಜೆ ಇಡಬೇಕಾಗತ್ತೆ ಸರ್.
ಓಕೆ, ತಮ್ಮ ಹೆಸರು?
ಸರ್, ನಾನು ಕಲಬುರಗಿ ಜಿಲ್ಲಾ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷ ಮೋತಿಲಾಲ್ ಎಸ್ ಚವಾಣ್.
ಇಂದು ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಅನಿರ್ದಿಷ್ಟಾವಧಿ ಗ್ರಾಮಾಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿದ್ದು, ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಏನಪ್ಪಾ ಅಂದ್ರೆ ನಮಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದು. ಅಂದ್ರೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಗ್ರಾಮದಲ್ಲಿ ನಮಗೆ ಸುಸಜ್ಜಿತವಾದಂತಹ ಕೊಠಡಿ ವ್ಯವಸ್ಥೆ ಮಾಡ್ಬೇಕು, ಕುರ್ಚಿ ಟೇಬಲ್ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ಈಗ ಐದು ಆ್ಯಪ್ಗಳನ್ನ ಹೊರ ತಂದಿದ್ದಾರೆ ಗೌರ್ಮೆಂಟ್ ಇಂದ. ಒನ್ ಟು ಫೈವ್ ಲಾಗಿನ್ ಆಗಿರ್ಬೋದು, ಆಧಾರ್ ಸೀಡಿಂಗ್ ಆಗಿರ್ಬೋದು ಆಪ್ ಆಗಿರ್ಬೋದು, ಮತ್ತೆ ಲ್ಯಾಂಡ್ ಬೀಟ್ ಆಪ್ ಆಗಿರ್ಬೋದು. ಈ ಎಲ್ಲಾ ಆ್ಯಪ್ಗಳನ್ನ ನಾವು ಆ್ಯಪ್ಗಳಲ್ಲಿ ನಾವು ಕೆಲಸ ಮಾಡ್ಬೇಕಂದ್ರೆ ನಾವು ನಮ್ದೇ ಸ್ವಂತವಾದಂತಹ ಮೊಬೈಲ್ ಅಲ್ಲಿ, ನಮ್ದೇ ಸ್ವಂತ ಡೇಟಾದಲ್ಲಿ, ನಮ್ದೇ ಸ್ವಂತ ಸಿಮ್ಗಳಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಅದಕ್ಕೆ ನಮಗೆ ಮೊಬೈಲ್ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಆಗಿರ್ಬೋದು ಅಥವಾ ಡೇಟಾ ಆಗಿರ್ಬೋದು, ಈ ರೀತಿಯ ಸೌಲಭ್ಯಗಳನ್ನ ಒದಗಿಸ್ಬೇಕು. ಹಾಗೆ ಮತ್ತೆ ಅಂತರ್ ಜಿಲ್ಲಾ ವರ್ಗಾವಣೆನೂ ಕೂಡ ಒಂದು ಪ್ರಮುಖವಾದ ವಿಷಯ ಇದರಲ್ಲಿ. ಯಾಕೆಂದ್ರೆ ಆ, ನಮ್ಮ ಸಹೋದ್ಯೋಗಿ ಮಿತ್ರರಾಗಿರ್ಬೋದು, ಇವರು ತಂದೆ ತಾಯಿಗಳನ್ನ ಬಿಟ್ಟು ಮತ್ತೆ ಗಂಡ ಹೆಂಡತಿ ದೂರ ದೂರ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬಾ ಆರ್ಥಿಕವಾಗಿ ಆಗಿರ್ಬೋದು ಅಥವಾ ಆ, ಮಾನಸಿಕವಾಗಿ ಆಗಿ ಒತ್ತಡ ಆಗ್ತಾ ಇದೆ. ಮತ್ತೆ ಈ ಐದು ಆ್ಯಪ್ಗಳನ್ನ ತಂದಿರೋದ್ರಿಂದ ನಮ್ಗೆ ಪ್ರತಿನಿತ್ಯ ಒತ್ತಡ ಆಗ್ತಾ ಇದೆ. ಅಂದ್ರೆ ಪ್ರೋಗ್ರೆಸ್ ಬೇಕು, ಪ್ರೋಗ್ರೆಸ್ ಬೇಕು ಅನ್ನೋ ದೃಷ್ಟಿಯಲ್ಲಿ ಮಾನಸಿಕ ಒತ್ತಡದಿಂದ ಬಳಲ್ತಾ ಇದೀವಿ. ಮತ್ತೆ ಲ್ಯಾಂಡ್ ಬಿಟ್ಟು ಇಂಥ ಆ್ಯಪ್ಗಳನ್ನ ಮಾಡೋಕ್ ಹೋದಾಗ ನೆಟ್ವರ್ಕ್ ಇಶ್ಯೂಗಳು ಕೂಡ ತುಂಬಾ ಇರ್ತವೆ. ಈ ಎಲ್ಲಾ ಕೆಲಸಗಳನ್ನ ಮಾಡ್ತಾ ನಾವು ನಮ್ಮ ಸ್ವಂತ ಕುಟುಂಬಕ್ಕೆ ನಾವು ಸಮಯವನ್ನ ನೀಡೋದಕ್ಕೆ ಅವಕಾಶನೇ ಇಲ್ದಂಗ ಆಗ್ಬಿಟ್ಟಿದೆ. ರಜಾ ದಿನಗಳಲ್ಲಿ ಕೆಲಸ ಮಾಡ್ತಾ ಇದೀವಿ, ಮತ್ತೆ ಓವರ್ ನೈಟ್ ಕೂಡ ರಾತ್ರಿ ಎಂಟೊಂಬತ್ತರ ತನಕ ಕೆಲಸ ಮಾಡ್ತಾ ಇದೀವಿ. ಇದರಿಂದ ನಮ್ಗೆ ನಮ್ಮ ಕುಟುಂಬಗಳಿಗೆ ನಾವು ಸಮಯವನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದರಿಂದ ನಮ್ಮ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕಾಗಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ನಮ್ಮ ಸಮಸ್ಯೆಗಳಂದ್ರೆ ಅದೇ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ನಮಗೆ ಕೊ- ಕೊಠಡಿ ಆಗಿರ್ಬೋದು, ಮತ್ತೆ ಲ್ಯಾಪ್ಟಾಪ್ ಆಗಿರ್ಬೋದು, ಅಥವಾ ಮೊಬೈಲ್ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಟ್ರಾನ್ಸ್ಫರ್. ಮುಖ್ಯ ಉದ್ದೇಶ ಇಲ್ಲಿ ಪ- ಪ- ಮೊದಲನೇ ಉದ್ದೇಶ, ಪ್ರಮುಖ ಉದ್ದೇಶ ಅಂದ್ರೆ ಆ, ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ರೂಲ್ಸ್ ಸಿಕ್ಸ್ ಸಿಕ್ಸ್ಟೀನ್ ಅನ್ನ ನಾವು ಇದು ತಂದ್ ಜಾರಿಗೆ ತಂದ್ರಂದ್ರೆ ತುಂಬಾ ಸಹೋದ್ಯೋಗಿ ಮಿತ್ರರಿಗೆ ಅನುಕೂಲ ಆಗುತ್ತೆ ಅಂತ ನಮಗೆ.
ತಮ್ಮ ಹೆಸರು?